ಬಂದ್ಲಕ್ಕ ನಿನ್ ಸೊಸೆ? ಅಯ್ಯೋ ಇಲ್ಲ ಕನಕ, ಬಂದಿಲ್ಲ ಬಂದಿಲ್ಲ. ನಾಳೆ ಕೊನಾರ್ದ ಬಂದಳೇನೋ ಇವನು, ಸಂಜೆ ಮೇಲೆ ಹೋಗ್ಬೋದು. ಕೆಂಪಿ ಬಂದ್ಲಕ್ಕ? ಹಾಂ, ಬಂದ್ಲೇನ ಕನಕ, ಬಂದ್ಲು. ಮಧ್ಯಾಹ್ನನೇ ಬಂದಲ್ಲ ಅವಳು. ವರ್ಷ ಇವತ್ತು ಮಾಡಿದಾರ ಕಣಿ, ಹೆಂಗ ಕಣೆ ಅಲ್ಲಿ ಬಂದೇ ಬಿಟ್ಟಳ. ನಾಳೆಗೆ ತಾನೆ ಮಂಗ್ಳಾರ. ಇವತ್ತೇನು ಸೋಮವಾರ ಏನು ವರ್ಷ ಮಾಡಿದಾರ ಇಲ್ವೋ? ಅಯ್ಯೋ ಯಾಕೆ ಮಾಡ್ದಾನೆ ಇದಾರವ, ತಿಂದೋಗಿರು ಬತ್ತಿದ್ಲ. ತಿನ್ನಕ್ಕಿಲ್ಲ ತಿನ್ನಕ್ಕಿಲ್ಲ ಅಂತ ಬರ್ತೀನಲ್ಲ ಅವಳು. ಮಾಡು ಬಂಗ್ವ ಮಾಡಿದ್ರಂತೆ ಕತೆ. ಗೋವಿಂದನ್ ಗೊತ್ಕ ಬರ್ನಿಲ್ವಾ? ಬಂದು ಗೋವಿಂದನ್ ಕೊಟ್ಬಿಟ್ಟು ಆಮೇಲೆ ಬಂದ್ಲು ಇಲ್ಲಿ. ಅಯ್ಯೋ ಮಾಡ್ಲಾಕು, ಆಗಾಗ ಆಯ್ತದೆ. ತಿನ್ನೋರು ತಿಂತಾರಕ, ಸುಮ್ಕಿರಕ. ಸೋಮವಾರ ತಿನ್ಬೇಕು ಬಿಡವೆ, ತಿನ್ಬೇಕು. ಅಲ್ಲ ಸೋಮವಾರ ಬರ್ತೀನಿ ಕುತ್ಕೋಬೇಕಕ್ಕ. ಅವ್ವ ಭಗವಂತ, ನಾವಂತೂ ಯಾವ ಕಾಲದಲ್ಲಿ ಸೋಮವಾರ ಮಾಡಕ್ಕಿಲ್ಲ ಕನಕ ನಾವು. ತಂಗ್ಲೇಸ್ರಿದ್ರು ಉಣಕ್ ಕುಡಕ್ಕಿಲ್ವಲ್ಲ ನಾನು. ಯಾರು ಉಣ್ಲಿ ಬಿಡಿ, ನಾನಂತೂ ಉಣಕ್ಕಿಲ್ಲ ನಾನು. ಹಂಗುವೆ ತಕೊಳ್ಳಿ ತಕೊಳ್ಳಿ ಅಂತ ಇವನು ಬಡಗಳವನಲ್ಲ ಮಟ್ಟೇನು ಏನೋ ಮಾವನ ಮನೆಗೆ ಹೋಗಿ ನಿಲ್ಲಿಸುತ್ತೆ ಅತ್ತೆ ಮನೆಗೆ ಇಲ್ಲೇ ಮಾಡೋದಕ್ಕನ ಅಂತ ಬಟಾಡ್ದ. ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದು ಕಲಿಲ್ಲ, ಎಂತೆ ಮಾಡೋರು ನಿನಗೆ ನಿಂಗೇನು ಗೊತ್ತಾಯ್ಕೋ ನಿನ್ಗೆ ಅನ್ಬಿಟ್ಟು ಬಾಯಿ ಮುಚ್ಚಿಸ್ತೆ ಕನಕ. ಅಯ್ಯೋ ಏನು ಮಾಡಕ್ಕೆ, ನಾಳೆಗೆ ಮಾಡ್ಕೊಂಡ್ರಾಯ್ತದ ಹಾಕು. ಅವಳು ತಿನ್ಬಿಟ್ಟು ಬಂದ್ಲು, ಮಗನಿಗೆ ತಂದ್ಕೊಂಡು ಬಂದ್ಲಂತೆ. ನಮ್ಗೇನು ಏನಾರು ಮಾಡ್ಕೊಳ್ಳಿಕ್ಕೆ ಸಾವಿತ್ರಕ್ಕ, ನಾವು ಯಾಕೆ ಕೇಳಕ್ ಹೋಗ್ಬೇಕು? ಇವತ್ತು ನಮ್ಮ ಮಾತಿಗೆ ಬೇರೆ ಕೊಡ್ದೋದ್ಮೇಲೆ ನಾವು ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ಅಲ್ವಾ? ಹೇಳು ತಪ್ಪಾಗಿರ್ಬೇಕಾದ್ರೆ ಮಕ್ಕಳಿಗೆ ಹೋಗ್ಬೇಕಾರೆ ಹೋಯ್ತೀನಿ ಬಿಡ್ತೀನಿ ಅನ್ನಿಲ್ಲ. ಅವಳು ನೋಡ್ರೆ ಗುರ್ಸಟಿ ನನ್ನ ಮಗಳ ಬಗ್ಗೆ ಮಾತಾಡ್ಬಾರ ಮಾತ್ಕೊಳ್ಳ ನಾನು ಮಾತಾಡ್ಕೊಂಡು ಸಾರ್ ಬರ್ದ ಸಾರ್ಕೊಂಡು ಗೊತ್ತಾ ಕೂತಾಳದು. ಎಷ್ಟೆಷ್ಟು ಚೆಂದ ಕೇಳಿದಳು ನನ್ನ ಮಗಳು ಸರಿಲ್ಲ ಸರಿಲ್ಲ ಅಂದ್ಬಿಟ್ಟು. ನನ್ನ ಮಗಳು ಸಾಪ ದೂಪ ತೊಡ್ತಾನೆ ಇರಕ್ಕಿಲ್ಲ ಅವಳಿಗೆ, ಅನ್ಭವಿಸ್ತಾಳೆ ಅವಳು. ಇವತ್ತರ ನಾಳೆ ನನ್ನ ಕಣ್ಣು ಮುಂದ್ಗಡೆ ಅನ್ಭವಿಸ್ತಾಳೆ ಅಕ್ಕ. ನನ್ನ ಮಗಳು ಏನು ಮಾಡ್ಬಾರ್ದು ತಪ್ಪ ಪ್ರಪಂಚದ ಮೇಲೆ ಯಾರು ಮಾಡ್ಬಾರ್ದು ತಪ್ಪು ಮಾಡಿಕ್ಕಿಲ್ಲ ಚ ಸಾವಿತ್ರಕ್ಕ. ಊರಾಗೆಲ್ಲ ಹೇಳ್ಕಬ ಅಂತ ಇವಳಿಗೆ ಕೊಟ್ಟಿತ್ತಿಲ್ಲ ಕೆಲಸವ. ಎಲ್ಲರಿಗೂ ಹೇಳ್ಕೊಬವ ನೀನು ನೀನು ಅಂದ್ಬಿಟ್ಟು ಕೆಲಸ ಸಂಬಳ ಕೊಟ್ಟು ಇರ್ಸಿದ್ದಿಲ್ಲ ಅವಳನ್ನ, ಲೋಪರ್ ಮುಂಡೆ ಅವಳನ್ನ. ಎಲ್ಲರಿಗೂ ಹೇಳ್ಕೊ ಬಂದವಳೆ. ಇರಲಿ, ಇನ್ನೊಬ್ರು ಕಿವಿ ಇನ್ನೊಬ್ರು ಬಾಯಲ್ಲಿ ನನ್ನ ಕಿವಿ ಮೇಲೆ ಬೀಳಿ, ಆಮೇಲೆ ನಾನು ಏನು ಅಂತ ತೋರಿಸ್ತೀನಿ. ನಾನು ಸುಮ್ಮನಿರೋ ಮಗಳ ನಾನು ನಾನುವೇ ನೋಡಿ ಸಾಕಾಗಿನಿ ಅನ್ಬೋಸಿ. ಅಕ್ಕ ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕೋ ನಿಂಗೆ ಕದೆ ಕಂಗಡಿ ಅಕ್ಕ ನೀನು. ಅಕ್ಕ ಎಷ್ಟು ಸತಿ ಹೇಳ್ಬೇಕು? ಅವಳು ಏನು ಹೇಳಿಲ್ಲ ಕಣವ, ನಿಂಗೆ ಗಮನ ತಪ್ಪು ತಿಳ್ಕೊಳತ್ತೆ ಅಂತ ಪದ್ಮನು ಹೇಳೋದಲ್ಲಕ್ಕ ಫೋನ್ ಮಾಡಿ ಸುಮ್ಕಿರ್ ನೀನು. ಏ ನಿಂಗಕ್ಕ ನೀನು ಬರೀ ಅದೇ ಸುದ್ದಿ ಎತ್ತುತ್ತೀಯ ಕಣಕ್ಕ ನೀನು. ನನಗೆ ಎಷ್ಟು ರಕ್ತ ಕೊತ್ತ ಕೊತ್ತ ಕುದೀತದೆ ಗೊತ್ತಕ್ಕ. ನನ್ನ ಮಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನನ್ಗೆ ಹೆಂಗ ಅನ್ಸದಕ್ಕ? ಈಗ ಪದ್ಮನ ಬಗ್ಗೆ ಮಾತಾಡ್ಲಿ ನಿನ್ಗೆ ಹೆಂಗ ಅನ್ಸೋದು ಹೇಳು. ನನ್ನ ಮಗಳು ಏನು ಮಾಡ್ಬಾರ್ದಪ್ಪ ಪ್ರಪಂಚದ ಮೇಲೆ ಯಾರು ಮಾಡ್ಬಾರ್ದು ತಪ್ಪು ಮಾಡಿದ್ಲ? ಇವಳು ಹೇಳ್ಕೊಂತಿರ್ಬೇಕಾಗಿತ್ತು ಇವಳು ಗುರ್ಸಟ್ಟಿ ಇವಳು ನಾಚ್ಕಾಕಿ ಇವಳು ಜನ್ಮಕ್ಕೆ. ಓ ಹೇಳ್ಕೊಂತಿರ್ಬೇಕು ಅನ್ನೋದು ಏನಕ್ಕ ಮಟ್ಟಿ ಬಾಕ್ಲು ಬರ್ಲಿ ಅವಳು. ಹೇಳ್ಕಳಿಸ್ತೀನಿ ಸರಿಯಾಗಿ. ನಿನ್ನಂತ ಮನೆಯಲ್ಲಿ ಇರ್ಬೇಕು, ಮನೆಗೆ ಒಬ್ಬೊಬ್ರು ಮನೆ ಉದ್ಧಾರ ಆಯ್ತದೆ ಕಣಮ್ಮ. ಅದಕ್ಕೆ ನೀನು ಸೊಸೆ ಬಾಳಿಸ್ತಾನೆ ಮನೆ ಬಿಟ್ಟು ಓಡಿಸಿರೋದು ನೀನು. ಗಂಡು ಮಕ್ಕಳು ಸೊಸೆನ ದೂರ ಮಾಡ್ಕೊಂಡು ಗಂಡು ಹೊರ್ತು ಮಜಾ ಮಾಡ್ಕೊಂಡಿರೋದು ನೀವು. ಅದಕ್ಕೆ ನೀವು ಪಾಯಿ ಹುಡುಕ್ತಿರೋದು ಅಂತ ಉಗ್ದಿ ಉಪ್ಪಾಗ್ತಾರೆ ಕೇಳು. ನಾನು ಏನಂದೇನು ನಾನು ನಾನು ಸುಮ್ಮನೆ ಹಿಂದೆ ಮುಂದೆ ಮಾತಾಡಲ್ಲ ನಾನು. ನಾ ಬರ್ಲಿ ಯಾರ ಬಗ್ಗೆ ಮಾತಾಡ್ತೀನಿ ಕನಕ, ನಾನು ಎದುರ್ಕೊಂಡನಕ ನಾನು. ನನಗೆ ಹೆಂಗೆ ಅನಿಸ್ತದೆ ಗೊತ್ತಾ ಸಾವಿತ್ರಕ್ಕ? ಒಂದ್ಸಲಿ ನೆಮ್ಮದಿ ಇಲ್ಲ ಕನಕ ನನಗೆ ಅವತ್ತಿಂದನೂ. ಈ ಗುರ್ಸಟ್ಟಿ ಹಿಂಗೆ ಹೇಳೋಳಲ್ಲ, ಆ ಇವಂತೆ ಮುಂಡರ್ಗೆಲ್ಲ ನಾವು ಸದ್ರ ಆಯ್ತಲ್ಲ ಅನ್ಕೊಂಡು ಮೂರು ದಿವಸ ನಿದ್ದೆ ಮಾಡಿಲ್ಲ ನಾನು ಗೊತ್ತಾ. ಇವಳು ಹೋಗ್ಬೇಕಾಗಿತ್ತಾ? ಅಯ್ಯೋ ಬೋಯಿ ಹಂಗೆ ನಾಟಕ ಆಡೋದು. ನನ್ನ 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 ನಾನು ಒಳಗೆ ಈಚಲಿದ್ನ ಒಳಗೆ ನೋಡ್ಕೊಂಡು ಹೋಗ್ಬಿಟ್ಟು ಫೋನ್ ಮಾಡ್ಬಿಟ್ಟು ಅಯ್ಯೋ ಅದಕ್ಕೆ ಬಂಗಂದೆ ಹಿಂಗಂದೆ ಅನ್ಕೊಂಡು ಫೋನಲ್ಲಿ ಮಾತಾಡೋಳೆ. ನಾನೆಲ್ಲ ಹಬ್ಬಕ್ಕೆ ಹೋಯ್ಕಿಲ್ವೇನೋ ಅಂದ್ರೆ ಚೆನ್ನಾಗೇ ಹೋಯ್ತಾಳೆ ನೋಡು, ಹೆಂಗೆ ಹೋದ್ಲು ಅಂದ್ಬಿಟ್ಟು. ಅವಳಿಗೊಂದಿರೋದು ಸರಿ ನನ್ನ ಆದ್ನಿಗೆ ಅನಿಸ್ತದೆ ಅವಳಿಗೆ, ನನಗೆ ಗೊತ್ತು. ಯಾಸೋದಿ ಕಂಡ್ರೆ ಆಯ್ಕಿಲ್ಲ ಅವಳಿಗೆ. ಮಳ್ ಮಳ್ಳಿ ಹಿಂಗೆ ಮಳ್ಳು ನಾಟಕ ಆಡಕ್ಕೆ ಮಾತ್ರ ಅವಳ ಕತೆ. ಅವಳ ಬುದ್ಧಿಯಲ್ಲಿ ನಾನು ಕಂಡೀವ್ನಿ. ಮಾಡಿ ನಿಂಗೆ ಕತೆ ನೀನು ಚೆನ್ನಾಗಂತೀಯ ಕತೆ ಅಕ್ಕ. ಅದಕ್ಕೆ ಹಂಗಿಲ್ದದ್ ಮಾತಾಡಿ ಹಂಗಿಲ್ಲ, ನೀನು ತಪ್ಪು ತಿಳ್ಕೊಬೇಡಕ್ಕ. ನಾನು ಹೇಳ್ತೀನಿ ಕೇಳು. ಅವಳುವೆ ನಾದ್ ನಿಮ್ಮ ಬಗ್ಗೆ ಆಸೆಗೆ ಅವಳೆ ನಮ್ಮ ಮನೆಗೂ ಬಂದು ಗಂಗೆ ಕುಟ್ಲು ಹೇಳ್ಕೊಂಡು ಹಿಂಗೆ ಅವ್ವ ಹಿಂಗೆ ಹೇಳೋದಲ್ಲ ಅನ್ಕೊಂಡು ಎಲ್ಲ ಇಬ್ರು ಮಾತಾಡ್ಕೊತಿದ್ದೆ. ನನ್ನ ಕಣ್ಣಾರ ನಾನೇ ನನ್ನ ಕಿವಿಯಾರ ಕೇಳಿಸ್ಕೊಂಡಿನಿ ಯಾಕ ಸರಿಯಾ? ಅವಳೇನು ಖುಷಿಯಾಗಿಲ್ಲ, ಅವಳು ಬೇಜಾರಲ್ಲಯ್ಯ. ಅದಕ್ಕೆ ಅವಳು ಬರ್ನ ಬಂದ್ಬಿಟ್ಟಿರೋದು ಗೊತ್ತಾ? ಇಲ್ಲ ಅಂದಿದ್ರೆ ಇರೋಳು ಇರ್ದನೆ ಇರ್ತಿದ್ಲ. ಅವಳಿಗೂ ಬೇಜಾರಾಗಿರೋದಕ್ಕೆ ಬೇಗ ಬಂದಿರೋದು ಕನಕ. ನಾಟಕ ನಾಟಕ ಅವ್ರ ನಾಟಕಗಳು ನಂಬ್ಕೊಬಿಟ್ರೆ ಸಾವಿತ್ರಕ್ಕ ಮನೆಗಳು ಹಾಳಾಗೋಯ್ತವೆ.
ಮನೆಗಳು ಉದ್ದಾರ ಮನೆಗಳು ಹೇಳ್ತೀರ ನೀನು, ಆಳ್ ಬಿದ್ದೋಯ್ತವೆ ಹುಷಾರು. ಅಕ್ಕ ನಾನು ಹೇಳ್ತೀನಿ ಕೇಳು ನಿಂಗಕ್ಕ, ಸುಮ್ಮನೆ ನೀನು ಕಡ್ಡಿ ತಗೊಂಡೋಗಿ ಗುಡ್ಡ ಮಾಡ್ಬೇಡ, ಸುಮ್ಮನಿರು. ಅವಳು ಬೋದಳೆ ಕತೆ ಗಂಗೆನೂ ಫೋನ್ ಮಾಡಿ ನಾನು ಮುಂಗಡ್ಲೆ ಬೋದ್ಲು ಪದ್ಮುನ್ಗುವೆ, ನಾನು ಪದ್ಮುನ್ಗೂ ಇಳಿಸ್ದೆ ಸರಿಯಾಗಿ. ನೀನು ಯಾಕೆ ಅಲ್ಲಿಂದ ಇಲ್ಲಿ ತಂದಾಕಿದಿ ನೀನು? ನೀನು ಸರಿಯಾಗಿ ಬುದ್ಧಿ ಕಲ್ತಿರೋದು ನೀನು ಅಂದ್ಬಿಟ್ಟು ಬೋದೆಕನ್ ಸುಮ್ಕಿರು. ನೀನು ಯಾಕೆ ಸಾಕದಿಯೇ? I ಪದ್ಮ ಏನಕ್ಕ ಮಾಡಿದ್ಲು? ಅವಳು ಇರೋದು ಹೇಳಲೆ ಕನಕ, ಅವಳೇನು ಮಾಡಿದ್ಲು? ಅವಳಿಗೆ ಕೇಳಕ್ ಹೋಗಿದೆ ನೀನು, ಅವಳೆ ಕೇಳಕ್ ಹೋಗಿದೆ ನೀನು? ಅವೆಣ್ಣೇನು ಇರೋದು ಹೇಳ್ತು ಇಲ್ದವ್ದು ಹೇಳ್ತಾ? ಅಯ್ಯೋ ಅಂಟಕ್ಕ ಬುದ್ಧಿಕ ಸುಮ್ಕಿನ ಪದ್ಮುಂದು, ಅದೇ ಯಾಕೆ ಹೇಳ್ಬೇಕಾಗಿತ್ತು. ಈಗ ನೋಡು ಬಿಗ್ ಬಿಗ್ ತಿರೋ ಚೆನ್ನಾಗಿದ್ರಿ ನೀವು, ಮಧ್ಯದಲ್ಲಿ ತಂದು ಹಾಕ್ಬಿಟ್ಲು. ಈಗ ಹಂಗಾಡ್ತಾ ಇದೀರಿ, ಬೇಜಾರಾಕಿಲ್ವಾ? ಅದನ್ನೇ ಒಂದು ದೊಡ್ಡದು ಮಾಡ್ಕೊಂಡು ನೀನು ಹಿಂಗೆ ಆಡ್ತೀಯಲ್ಲಕ್ಕ ನೀನು. ಸುಮ್ಮನಿರಕ್ಕ, ಕೆಂಪಿದೆ ಏನು ತಪ್ಪಿದದು? ಈಗ ರೋವ ಹೇಳಿರ್ತಾನೆ, ಕೆಂಪಿದೆ ಏನು ತಪ್ಪಿದದು ಹೇಳು. ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಅಯ್ಯೋ ಅವಳು ಅಂದ ತಕ್ಷಣ ನನ್ನ ಮಗಳಿಗೇನು ಆಯ್ತಿತ್ತಿಲ್ಲ, ಕೆಲವೊಂದು ತಲೆಗೆಡ್ಸ್ಕೊಳಕಿಲ್ಲ ಕತೆ. ಇದು ಅದೇನೋ ಮರ್ತು ಬಿಟ್ಟೆ. ನಿಮ್ಮ ಐದ ಹೋಗಿದ್ದಾನ? ಸಂದಿಕ್ ಹೋದನಂತೆ, ಸಂದಿಕ್ ಹೋದನಂತೆ. ಸುಬ್ಬ ಹೋಗ್ನಿಲ್ವಾ? ಇಲ್ಲ ಇಲ್ಲ ಹೋಗ್ನಿಲ್ಲ ಅವನು. ಯಾಕ ಕಣ ಅವನೇ ಹೋಗ್ತಿಲ್ಲ ಅಂತಂದು ನಮ್ಗೆ ಯಾಕೆ ಹೋಗುವಂತ ನಾನು ಕೇಳನೆ, ಹೋಗುವಂತನೂ ಹೇಳಕ್ಕಿಲ್ಲ, ಹೋಗ್ಬೇಡ ಅಂತನೂ ಹೇಳಕ್ಕಿಲ್ಲ. ಅವ್ರವ್ರ ಇಷ್ಟ ಅವ್ರ ಇಷ್ಟಕ್ಕೆ ಹೆಂಗೆ ಬರ್ತದಂಗೆ ಮಾಡ್ಕೊಳ್ಳಿ ಬಿಡು ಸಾಯ್ತ್ರಕ್ಕ. ಅದಕ್ಕೆ ತಲೆಗೆಡ್ಸ್ಕೋಬೇಕು ನಾವು. ಆಯ್ತು ಅಕ್ಕ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸಣ್ಣ ಪುಟ್ಟದ ದೊಡ್ಡದು ಮಾಡ್ಕೊಬೇಡ ನೀನು, ಸುಮ್ಮನಿರು. ಅಯ್ಯೋ ತಮ್ಮಣ, ಏನು ತಮ್ಮಣ ಅಡ್ರೆಸ್ ಇಲ್ವಲ್ಲ, ಹಬ್ಬಕ್ಕೂ ಬರ್ನಿಲ್ಲ. ಅಯ್ಯೋ ನನ್ನ ಅಕ್ಕ ಸುಡ ಸುಮ್ಕಿರು, ನನ್ನ ಮಕ್ಕಳಿಗೆ ಬೆಂಕಿ ಅಕ್ಕ ಅಲ್ಲ ಕನಕ ಓರ್ಸ್ಕೊಂಡು ಹಬ್ಬದ ಮಾಡ್ತಾ ಕುಂತೀವಿ. ಆ ರವ್ವ ಅಪ್ಪನ ಧೂಪಕ್ಕ ಕರ್ ಬರ್ಬೇಡ್ತಕ್ಕ ಮುಂಡೆ ಮಗ ಫೋನ್ ಮಾಡೀನಿ. ಹಾಂ ನಮ್ಮ ಬಾವನ್ ಫೋನ್ ಫೋನ್ ಮಾಡ್ಬಿಟ್ಟು ಫೋನ್ ಕೊಡಿ ಅನ್ನ ಇಸ್ಕೊಂಡಿಲ್ಲ ಅವನು. ನಾನೇನು ಮಾಡಿದೆ ಅವನಿಗೆ ದೊಂದು ಬಿಳಿರೋಗಿ ಬಂದೋಗ ಇಸ್ಕೊಂಡಿಲ್ವಾ ಬರೇ ಕೇಳಿ ಬಾಬಾ ಅಂತ ಅಂದಿವ್ನಿ. ಬಂದನೇನೋ ಬಂದನೇನೋ ಕಾಯ್ಕೊಂಡು ಹಂಗು ಸುಬ್ಬನು ಬಟ್ಟೆ ತಂದಿದ್ನಲ್ಲ ಎಲ್ಲ ಎತ್ ಮುಳುಗ್ದೆ. ಬಂದನೇನೋ ತಾಡು ಉಯ್ಕೊಂಡು ನೀರು ಉಯ್ಕೊಂಡು ಇಕ್ಕಳ್ಳಿ ಬಟ್ಟೆ ಅಂದ್ಬಿಟ್ಟು ಬರ್ನೇ ಇಲ್ವಲ್ಲ ತೊಡಗಲ್ಲ ಬರ್ದರ್ ಇರ್ಲಾಕು. ಇನ್ಯಾಕ ಅವ್ನ ದಮಯ ಅನ್ನಕ್ಕೆ ಹೋಗೋದು ನಂಟ್ನ ಅವನೆಲ್ಲ ಜವಾಬ್ದಾರಿ ತಕೊಂಡು ಹಬ್ಬ ಮಾಡಬೇಕು. ಅಪ್ಪ ಅವ್ನು ಧೂಪ ಹಾಕಕ್ಕೆ ಬರ್ನಿವಲ್ಲ ಅವನು, ಅವ್ನಿಗೆ ಜವಾಬ್ದಾರಿ ಇದ್ದದಕ್ಕೆ ಅವನಿಗೆ ಮಾತಾಡ್ದು ಮಾತಾಡ್ದು ಅಂತಾರಲ್ಲ. ಅಯ್ಯೋ ಅವಣಂತಾನೆ ಬುದ್ಧಿ ಬೇಕು ಕಣ್ ಸುಮ್ಕಿರಕ, ಬುದ್ಧಿ ಇರಬೇಕು ಏನೇ ಆದ್ರೂ. ಆ ಬುದ್ಧಿ ಬುದ್ಧಿ ಕಲಿತಾನೆ ಬುದ್ಧಿ ಅವನು ಮಾಡು ಬಂಗ್ವ. ಅವ್ನು ಸರಿಯಾಗಿದ್ರೆ ಯಾಕೆ ಇಷ್ಟೊಂದು ಸದ್ರ ಆಗ್ಬೇಕಾಗಿತ್ತು? ಅವ್ನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು ಮನೇನಿ ಯಾಕ? ಅವನೇ ಮೂಲ ಸರಿಲ್ಲ, ಏನು ಮಾಡಿಯವ? ಹ್ಞೂ ಏನಂದ್ರು ಏನು ಆಡ್ಸ್ಕೊಂಡ್ರು ಆಡ್ಸ್ಕೋಬೇಕು ಅನ್ಸ್ಕೋಬೇಕು, ಏನು ಮಾಡಿ ಹೇಳು. ಸರಿ ಆಯಿತು, ಬತ್ತೀನಿ ಕನಕ, ಹೋಯ್ತೀನಿ ಮನೆ ತಾವು. ಊಟ ಮಾಡಿ ನಡಿಯಕ್ಕ. ಅಯ್ಯೋ ಊಟ ಬೇಡ ಕನಕ, ಯಾಕೆ ಹಿಂಗೆ ಸಪ್ಕಿದೀಯೇ? ಏನು ಸಪ್ಕಿರನೆ ಏನು ಸಪ್ಕಿರನಕ್ಕ? ಯಾಸೋದಿ ಓದ್ಲಾ? ಓದ್ಲು ಓದ್ಲು. ಏನು ಫೋನ್ ಮಾಡ್ತಾನೆ ಇತ್ತು, ಫೋನ್ ಮೇಲೆ ಫೋನ್ ಗಂಡ, ಅದಕ್ಕೆ ಹೋಯ್ತೀನಿ ಅನ್ಕೊಂಡು ಓದ್ಲು. ರತ್ನಿನ ಹೊಂಟೋದ್ಲು. ಏನಾರು ಮಾಡೋದಂದ್ರೆ ಇವತ್ತು ಬೇರೆ ಸೋಮವಾರ ಅಲ್ವಾ, ಅದಕ್ಕೆ ಏನು ಮಾಡಲಿಲ್ಲ ಕನಕ. ಏನತ್ತಾಗೆ ಏನು ಮಾಡೋದು? ಏನಾರು ಬಾಡಿಗೆ ತರ್ಸಿ ಮಾಡ್ಬೋದಾಗಿತ್ತು, ಬೇಡ ಅನ್ಕೊ ಪಾಪ ರತ್ನಿನ ಹೊಂಟೋದ್ಲು, ಒಬ್ರು ತಂದು ಬಂದಿದ್ಲು. ಯಾಸೋದಿನ ಓದ್ಲು. ಹೋದ್ರು ಓಲಿ ಬಿಟ್ಟು ನಾಳೆ ಕದೆ ಯಾರಿಗೋ ಒಂದು ಎರಡು ಕೆ ಜಿ ಮಟನ್ ಗೆಳೆದಾನಂತೆ, ಏನಾರು ಮಾಡ್ಕೊಳ್ಳಾಕು. ನಮಗೆ ನಮ್ಮನ್ನ ಹೇಳಂಗಿಲ್ಲ ಕೇಳಂಗಿಲ್ಲ ಕನಕ. ಈಗ ಅವ್ರವ್ರದ್ದೇ ಹೋಗೋದೆ, ಏನಾರು ಮಾಡ್ಕೊಳ್ಳಿ ಸುಮ್ಕಿರಕ. ಹೆಂಗೋ ಜವಾಬ್ದಾರಿನೇ ಕಳ್ದೋಯ್ತದೆ, ತಲೆ ಕೆಡ್ಸ್ಕೊಂಡು ನೀನು ಸುಮ್ ಕೂತ್ಕೋ, ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಬತ್ತೀನಿ ಬಾ ಕಡೆ ಮೇಲೆ ಮನೆ ತಕರಿ ಯಾಕ? ಹ್ಞೂ ಬತ್ತೀನಿ ಅಕ್ಕ, ಬತ್ತೀನಿ ಕತೆ. ಅವಳು ಮಾದೇವನು ರಶ್ಮಿನೂ ಇಲ್ಲ, ಅವರು ಬೆಂಗ್ಳೂರಿಗೆ ಹೋಗೋರೆ. ಇನ್ನೇನು ಮನೆ ತವ ಯಾರಿದ್ದಾರೋ ಅವಳು ಹೋಟ್ಲ್ ಅಂಗಡಿ ತಕೋದ್ಲಲ್ಲ. ಸರಿ ಆಯಿತು ಸುಮ್ಮನಿರಕ, ತಲೆಗೆಡ್ಸ್ಕೊಬೇಡ, ಎಲ್ಲ ಒಳ್ಳೇದಾಯ್ತದಕ್ಕ, ಯತ್ನೆ ಮಾಡಬೇಡ ಸುಮ್ಕಿರು. ಯಾರು ಮಾತಾಡಿದ್ರು ಏನಂತೆ ಏನು ಈಗ ಮಾತಾಡೋ ಬಾಯಿಗಳು ಮುಚ್ಚಿಟ್ಕೊಳಕದ, ಏನಾರು ಮಾತಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ, ಯತ್ನೆ ಮಾಡಬೇಡ ಸುಮ್ಕಿರಕ್ಕ. ಹಂಗಲ್ಲ ಕಣ್ ಸಾವಿತ್ರಕ್ಕ, ನನ್ನ ಮಗಳು ಬಗ್ಗೆ ಇವರು ಮಾತಾಡಂಗೆ ಆಗ್ಬಿಟ್ರಲ್ಲ. ಹಾಂ ಅವ್ರು ಹೇಗಿತ್ತೆ ಏನು, ಅವ್ರ ಬಾವ ಕಾಸು ಕೊಡ್ನಿಲ್ಲ ಅಂದಿದ್ರೆ ಗೊತ್ತಾಗೋದು. ಅವಯ್ಯ ಒಂದು ಹತ್ತು ಲಕ್ಷ ದುಡ್ಡು ಕೊಟ್ಟುಟ ಬ್ಯಾಂಕಲ್ಲಿ ಮಡಿಕೊಂಡು ಬಡ್ಡಿ ದುಡ್ಡು ತಿನ್ಕೊಂಡು ಮೆರಿತಾ ಕುಂತಾರ ಗಂಡು ಇರ್ತವೆ. ಗಂಡು ಮಕ್ಳು ಹೆಂಗಾರೆ ಅಲ್ಲಿ, ಸೊಸೆರ್ ಹೆಂಗಾರೆ ಅಲ್ಲಿ, ನಾವು ತಿನ್ಕೊಂಡು ಉಣ್ಕೊಂಡು ನಾವು ಸರಿಯಾಗಿದ್ರು ಸರಿ ಅನ್ಕೊಂಡು ದೊಡ್ಡದಾದ ಹೆಣ್ಮಕ್ಳಂಗೆ ಹೊಸ್ದಾಗಿ ಮದುವಾಗಿರೋದಂಗೆ ಆಡ್ಕೊಂಡು ಗಂಡು ಬರ್ತವೆ ತಿರ್ಕೊಂಡು ನಿಂತಾರಲ್ಲ, ಅದು ಅಷ್ಟು ಸುಲಭ ಅನ್ಕೊಬಿಟ್ಟವ್ರು ಯಾಕ? ಸರಿಯಾ? ಅವ್ರು ಆಡ್ಲಿ, ಅವ್ರು ಆಡೋದು ಅವ್ರಿಗೆ ಒಳ್ಳೇದು ಅಕ್ಕ, ಗೊತ್ತಾಯ್ತದೆ, ಅನ್ಭವಿಸ್ತಾರೆ. ನನ್ನ ಮಗಳು ಕಣ್ಣಲ್ಲಿ ಕಣ್ಣೀರು ಹಾಕ್ಸ್ರು ಉದ್ಧಾರ ಹಾಕಿಲ್ಲ, ಏನು ಮಾಡ್ಬಾರ್ದು ತಪ್ಪು ಮಾಡಿತಿಲ್ಲ ನನ್ನ ಮಗಳು, ಅವ್ರು ಎತ್ತಾಡ್ಬೇಕು ಅನ್ನೋದು ಇತ್ತಿತ್ತಿಲ್ಲ. ಇರ್ಲಿ ಸುಮ್ಕಿರು, ಇರ್ಲಿ, ಆಡ್ಲಿ, ಮೆರಿಲಿ, ಅದು ಎಷ್ಟು ತಿಸ್ಕೊಂಡು ಮೆರೆದವ್ರು ಮೆರೀಲಿ, ಅನ್ಭವಿಸ್ತಾರಲ್ಲ ಆಗ ಅವ್ರಿಗೂ ಗೊತ್ತಾಯ್ತದೆ ಅಕ್ಕ. ನಾನು ಏನು ದೇವ್ರ ಮೇಲೆ ಬರಾಕಿನಿ ಅಷ್ಟೇ ಕಣಕ್ಕ, ದೇವ್ರೇ ನೋಡ್ಕಪ್ಪ ನೀನು. ನನ್ನ ಮಗಳ ಬಗ್ಗೆ ಮಾತಾಡ್ದವ್ರಿಗೆ ಬಾಯಿಗೆ ಕೊಡಬಾರ್ದು ಕೊಡು ಅಂತಾನೆ ಹೇಳಿರೋದು ನಾನು ಅಕ್ಕ. ಮಾತಾಡ್ಕೊಳ್ಳಿ ಮಾತಾಡ್ಕೊಳ್ಳಿ, ಅನ್ಭವಿಸ್ತಾರೆ ಸುಮ್ಕಿರು ಸಾವಿತ್ರಕ್ಕ. ನಾನೇ ತಲೆಗೆಡ್ಸ್ಕೊಳ್ಳನೆ ನೆನ್ಸ್ಕೊಬಿಟ್ರೆ ಅಕ್ಕ ಮುಗಿರೋ ಮೇಲೆ ನೆಟ್ಕಾಗೋಯ್ತಾವ ನನಗೆ. ಏನು ಮಾಡನೇ, ಸಹಿಸ್ಕೊಂಡು ಸುಮ್ಮನೆ ಬಾಯ ಮುಚ್ಕೊಂಡು ಅಲ್ಲಿ ಕಚ್ಕೊಂಡು ಸುಮ್ಮನಾಗಿನಿ. ಇಲ್ಲ ಅಂದಿದ್ರೆ ಹೆಂಗೆ ಮಾಡಬೇಕು, ಹೆಂಗೆ ಬುದ್ಧಿ ಕಲಿಸ್ಬೇಕು, ಹೆಂಗೆ ಅದಾಕ್ಬೇಕು ಅನ್ನೋದು ನಂಗೆ ಗೊತ್ತಿತ್ತು ಅಕ್ಕ. ಕಲ್ಸೋರು ನಾನು ಏನು ಮಾಡಿಯೇ ಸುಮ್ಮನೆ ಇವನಿ. ಇವತ್ತು ಅವ್ರು ಆಟ ಆಗದೆ ಆಡ್ತಾವ್ರೆ, ನಾಳೆಗೆ ನಾನು ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ಅನ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಇವನಿ ಕನಕ. ಅಕ್ಕ ಒಂದು ಮಾತು ಹೇಳ್ತೀನಿ ಕೇಳು, ನೀನು ಅವ್ರ ಇವ್ರನ್ನ ಮಕ ನೋಡೋದು ಬಿಡು, ನೀನು ಸೊಸೆ ಮಕ ನೋಡು, ಕೆಂಪಿ ಮಕ ನೋಡಕ್ಕ ನೀನು, ಬೇರೆಯವ್ರ ಮಕ ಯಾಕೆ ನೋಡಿ? ಅವಳು ದೊಡ್ಡ ಮಳ್ಳಿ ಕಣವ, ಅವಳೇನು ಸಾಮಾನ್ಯದಳು ಅನ್ಕೋಬೇಡ, ದೊಡ್ಡ ಮಳ್ಳಿ ಅವಳು. ಯಾಕೆ ಹೋದ್ಲಿ ಇವಳು? ಬರೇಕಿಲ್ಲ ಅನ್ಬೇಕಾಗಿತ್ತು ಇವಳು. ನಾನು ಬರೇಕಿಲ್ಲ ಅಂತ ಹೋಗು, ನಿನ್ಗೆ ಹಿಂಗೆ ಮಾತಾಡಿದಿಲ್ಲ ನನ್ನ ಆದ್ನೆಗೆ ಅನ್ಕೊಂಡು ಉಳ್ಕೊಳ್ಳೋಳ ಇವಳು. ಅದಾಯ್ತಿತ್ತಿಲ್ವ, ಏಳ್ನಿಲ್ಲ ಕೇಳ್ನಿಲ್ಲ ಹೊಂಟುಬಿಟ್ಲು. ಅವ್ರು ಫೋನ್ ಮಾಡ್ಬಿಟ್ರಂತೆ ಇವಳು ಹೋಗ್ಬಿಟ್ಲಂತೆ. ಕರೆಯಕ್ಕೆ ಬಂದಿದ್ರೆ ಎಳೆ ಕಿಡ್ಕೊಂಡು ದರ್ಕೊಟ್ಕೊಂಡು ಇನ್ನು ಎಳೆಗೆ ಬಂದ್ಬಿಟ್ಟಿದ್ರೆ ಇನ್ನೇನು ಕತೆಯೋ ಕಣೆ, ಎಳೆಗೆ ಬಂದಿದ್ರೆ ಇನ್ನೇ ಬಿಟ್ಟು ಕಾಡೋರ ಕಣೆ. ಫೋನ್ ಮಾಡಿದ ತಕ್ಷಣ ಓಡೋಕ್ ಕೂತಾವಳೆ, ಅವಳೇನು ಮಾತಾಡ್ಬೇಕಕ್ಕ ನನ್ನ ಮಾತಾಡಿಸ್ಲಿ, ಸರಿಯಾಗಿ ಹೇಳ್ತೀನಿ. ಹೋಯ್ತೀನಿ ಬತ್ತೀನಿ, ಒಂದು ಮಾತಿತ್ತಿಲ್ಬಕ ಬರ್ನೆ ಹೋಯ್ತಾಳ ಇವಳು, ಯಾವ ಥರ ಇರಬೇಕು ನೋಡು. ಸುಮ್ಮನಿರು ಆಯ್ತು ನಿಂಗಕ್ಕ, ಸುಮ್ಮನಿರು ಆಯ್ತು, ನೀ ಏನು ಮಾಡಿಯೇ ಸುಮ್ಕಿರು, ತಲೆಗೆಡ್ಸ್ಕೊಬೇಡ ಯಾವ್ದ್ರ ಬಗ್ಗೆನೂ, ಸುಮ್ಮನಿರು, ಎಲ್ಲ ಒಳ್ಳೇದಾಯ್ತದೆ. ಇನ್ನೇನು ಮಾಡಿಯೇ ಈಗ ಆಗಿರೋದು, ಇನ್ನೇನು ಮಾಡಂಗಿದ್ದದು, ಏನಕ್ಕ ಮಾಡಂಗಿದ್ದದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.